ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಹವಳದ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ಟಾರ್ಟಿಂಗ್ ಬೆಲೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ನಾನು ಇಪ್ಪತ್ತೈದು ತರಹದ ಹವಳದ ಆಭರಣಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರುವಂಥ ಕಿವಿ ಓಲೆಗಳನ್ನು ನೋಡ್ಬೋದು. ಇಲ್ಲಿ ನಾಲ್ಕು ತರಹದ ಕಿವಿ ಓಲೆಗಳು ಕೂಡ ಇದ್ದಾವೆ. ವೈಟು ಮುತ್ತುಗಳು ಕೂಡ ಇದ್ದಾವೆ, ಹಾಗೆ ಹವಳನ್ನು ಕೂಡ ಹಾಕಿದ್ದಾರೆ. ಫಸ್ಟ್ನೇದಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ಇಲ್ಲಿ ಮೆರೂನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡೋದಾತಂದರೆ ನೋಡಿ, ವೈಟ್ ಸ್ಟೋನ್ ಕೊಟ್ಬಿಟ್ಟು ಸುತ್ತಲೂ ಹವಳ ಕೊಟ್ಟಿದ್ದಾರೆ, ಎಷ್ಟು ಮುದ್ದಾಗಿದೆ. ಮೇಲೆ ರಾಣಿ ಕಲರು ಸ್ಟೋನ್ ಕೊಟ್ಟು ಸುತ್ತಲೂ ಹವಳ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬೆಲೆ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ ಏನು ಮುದ್ದಾಗಿದಾವೆ ನೋಡ್ಬೋದು. ಇಲ್ಲಿ ಮೂರು ತರಹದ ಕಲರ್ನ ಬಳಸಿದ್ದಾರೆ. ವೈಟು ಮತ್ತು ಹವಳ, ಇನ್ನೊಂದು ಬ್ಲ್ಯಾಕ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಡಿಸೈನ್ ಮಾತ್ರ ಒಂದೇ ಇದೆ, ಆದರೆ ಮುತ್ತುಗಳನ್ನು ಮಾತ್ರ ಮೂರು ಕಲರಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಕೊಟ್ಬಿಟ್ಟು ಆರ್ಡ್ರ್ ಮಾಡಿ. Two four two six two eight ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ಯಾವ ಸೈಜ್ ಹೇಳ್ತೀರ ನೋಡಿ, ಆ ಸೈಜಲ್ಲಿ ಎಲ್ಲ ಥರದ ಬಳೆಗಳು ಕೂಡ ಇದ್ದಾವೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಎರಡು ಬಳೆಗೆ ಆರುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ನಾನು ಸ್ಕ್ರೀನ್ ಮೇಲೆ ಇವ್ರ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಹಾಗೆ ಇಲ್ಲಿ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ನಾಲ್ಕು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದಕ್ಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡಿ. ಅದೇ ನಂಬರಲ್ಲಿ ಕೂಡ ನೀವು ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಕೂಡ ಮಾಡ್ಬೋದು. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳನ್ನು ನೋಡಿ. ಇಲ್ಲಿ ಎಷ್ಟು ತರಹದ ಕಿವಿಯೋಲೆಗಳಿದಾವೆ ನೋಡ್ಬೋದು. ಮೆರೂನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ, ಹಾಗೆ ಹವಳನೂ ಕೊಟ್ಟಿದ್ದಾರೆ, ವೈಟ್ ಮುತ್ತುಗಳು ಕೊಟ್ಟಿದ್ದಾರೆ, ಬ್ಲಾಕ್ ಇದೆ. ನೆಕ್ಸ್ಟು ಇಲ್ಲಿ ಮಿಕ್ಸ್ ಕಲರ್ ಕೂಡ ಕೊಟ್ಟಿದ್ದಾರೆ ನೋಡಿ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಥರನೇ ಕೂಡ ಹೊಳಿತಾ ಇದೆ. ಇದಕ್ಕೆ ಟೋಪಿ ಕಿವಿಯೋಲೆಗಳಂತಲೂ ಕರೀತಾರೆ ನೋಡಿ. ಇದ್ರ ಬೆಲೆ ಒಂದು ಜೊತೆಗೆ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇದೆ. ನೆಕ್ಸ್ಟು ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ನಾಲ್ಕು ಕಲರಲ್ಲಿದ್ದಾವೆ, ಎರಡು ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ. ಬ್ಲ್ಯಾಕು, ವೈಟು, ಗ್ರೀನು ಮತ್ತು ಹವಳ, ಇದು ನಾಲ್ಕು ಕಲರ್ ಇದೆ. ಇನ್ನೊಂದು ನೋಡ್ಬೋದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಮದುವೆಗಳಲ್ಲಿ ಹಸಿರು ಬಳೆ ಜೊತೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತವೆ ಬಳೆಗಳು ಮಾತ್ರ. ಇದ್ರ ಬೆಲೆ ಒಂದು ಜೊತೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ಎರಡು ಬಳೆಗೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಸೈಜನ್ನು ಕರೆಕ್ಟಾಗಿ ಕೊಟ್ಬಿಟ್ಟು ನೀವು ಆರ್ಡ್ರ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಏನಾದರೂ ನೀವು ಬೆಂಗಳೂರಲ್ಲಿ ಅಕ್ಕಪಕ್ಕ ಇದ್ದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡ್ಬೋದು. ಇಲ್ಲತ್ತಂದರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದನ್ನು ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನಲ್ಲಿ ಕೂಡ ನಿಮಗೆ ಇಷ್ಟವಾದ ಆಭರಣಗಳನ್ನು ನೀವು ತರಿಸ್ಕೋಬೋದು.
ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಸರ ನೋಡಿ. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಒಂಥರ ಡಿಸೈನ್ ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಗೋಲ್ಡ್ ಮಣಿ ಕೊಟ್ಟಿದ್ದಾರೆ, ಹಾಗೆ ಎರಡು ಹವಳ ಬಳಸಿದ್ದಾರೆ ನೋಡಿ. ಏನು ಮಸ್ತಾಗಿದೆ ನೋಡ್ಬೋದು. ಇಲ್ಲಿ ಚಿನ್ನಕ್ಕೆ ಯೂಸ್ ಮಾಡುವಂಥ ಹವಳಗಳನ್ನೇ ಬಳಸಿದ್ದಾರೆ. ಇಲ್ಲಿ ನ್ಯಾಚುರಲ್ ಬೆಳಕಿಗೆ ಈ ಥರ ಕಾಣಿಸುತ್ತೆ ನೋಡಿ. ಅಂಗಡಿಲೆಲ್ಲ ಆಚೆ ತೊಗೊಂಡು ಬಂದು ತೋರಿಸ್ತಾ ಇರೋದು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಬ್ಯಾಕಲ್ಲಿ ಚೈನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಇದ್ರ ಬೆಲೆ ಹೇಳೋದಾಯ್ತಂದರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ನೋಡಿ, ನೀವೇನಾದರೂ ಹೊರಗಡೆ ಹಾಕ್ಕೊಂಡು ಹೋದಾಗ ಈ ಥರ ಹೊಳಿತಾ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೀರಿ, ಹಾಗೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಕೂಡ ಮಾಡಿ. ನೆಕ್ಸ್ಟು ಇದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ. Necklace set, long necklace set ಏನು ಮುದ್ದಾಗಿದೆ ನೋಡ್ಬೋದು. ಇದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಪದಕ ನೋಡಿದರೆ ಗೊತ್ತಾಗುತ್ತೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಇದ್ದಾಳೆ. ಆ ಕಡೆ ಈ ಕಡೆ ಎಲಿಫೆಂಟ್ ಡಿಸೈನ್ ಕೊಟ್ಟು ಮತ್ತೆ ಇಲ್ಲಿ ಸುತ್ತಲೂ ಒಂದು ಏಳು ಲಕ್ಷ್ಮಿನ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಏನು ಮಸ್ತಾಗೈತೆ. ಆ ಕಡೆ ಈ ಕಡೆ ಮತ್ತೆ ಗ್ರೀನ್ ಕಲರ್ ಸ್ಟೋನ್ ಹಾಕ್ಬಿಟ್ಟು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಹವಳ ಕೂಡ ಕೊಟ್ಟಿದ್ದಾರೆ. ಮತ್ತು ಮೇಲೆ ನೋಡೋದಾಯ್ತಂದರೆ ಒಂದು ಹವಳ ಕೊಟ್ಟು ಕ್ಯಾಪ್ ಹಾಕಿದ್ದಾರೆ. ಮತ್ತು ಮೂರು ಕರ್ಬೂಜದ ಮಣಿ ಹಾಕಿ ಮತ್ತೆ ಒಂದು ಹವಳ ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಹಾಕಿದ್ದಾರೆ ನೋಡ್ಬೋದು. ಏನು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು ಇದು ಒಂದು ಹಾಕಿದರೆ ಸಾಕು, ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಕೊರಳು ತುಂಬೋಗ್ಬಿಡುತ್ತೆ, ಅಷ್ಟೊಂದು ಮುದ್ದಾಗಿದೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದು ಪಂಚಲೋಹದ ಹವಳದ ಸರ ನೋಡ್ರಿ, ಏನು ಮಸ್ತಾಗೈತೆ ನೋಡ್ಬೋದು. ಮಧ್ಯದಲ್ಲಿ ಪದಕ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅಲ್ಲಿ ಸ್ಟೋನ್ ಕೂಡ ಬಳಸಿದ್ದಾರೆ. ಹಾಗೆ ಕೆಳಗಡೆ ನೋಡೋದು ಚಿಕ್ಕ ಚಿಕ್ಕ ಹವಳ ಬಳಸ್ಬಿಟ್ಟು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಮೇಲೆ ಒಂದು ಮೂರು ಸ್ಟೋನ್ ಕೊಟ್ಟಿದ್ದಾರೆ, ವೈಟ್ ಸ್ಟೋನು. ತುಂಬ ಚೆನ್ನಾಗಿದೆ ಅಲ್ವಾ, ಕ್ವಾಲಿಟಿ ಮಾತ್ರ ಹೆವಿ ಆಗಿದೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಮೇಲೆ ನೋಡೋದಾತಂದರೆ ಸಿಲಿಂಡ್ರ್ ಆಕಾರದಲ್ಲಿ ಒಂದೊಂದು ಹವಳ ಕೊಟ್ಟು ಮುಸ್ಕಿ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಅರ್ಧ ಇಂಚಿನಷ್ಟು ಮುಸ್ಕಿ ಡಿಸೈನ್ ಕೊಟ್ಟಿದ್ದಾರೆ, ಮತ್ತೆ ಹವಳ ಹಾಕ್ಕೊಂಡು ಹೋಗಿದ್ದಾರೆ. ಇದು ಉದ್ದ ಒಂದು ಮೂವತ್ತು ಇಂಚಿದೆ, ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಸಾವಿರ ರೂಪಾಯಿ ಆಗುತ್ತೆ ನೋಡಿ. ನೀವೇನಾದರೂ ನೀರಿಗೆ ಹಾಕದೆ ಯೂಸ್ ಮಾಡಿದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ, ನೀವು ಹತ್ತು ವರ್ಷದ ಕೂಡ ಹಾಕ್ಕೋಬೋದು, ಅಷ್ಟೊಂದು ಚೆನ್ನಾಗಿದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಹವಳ ಮತ್ತು ಮುತ್ತಿನ ಸರಗಳು ನೋಡ್ರಿ, ಏನು ಮುದ್ದಾಗಿದಾವ ಅಂತ ಹೇಳಿಬಿಟ್ಟು ಫಸ್ಟ್ ಕೊಟ್ಟಿದ್ದಾರೆ ನೋಡಿ. ಅದನ್ನು ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರೆ ಹವಳನ. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೊಟ್ಟು ಮುಸ್ಕಿ ಡಿಸೈನ್ ಚೈನ್ ಕೊಟ್ಟಿದ್ದಾರೆ ಒಂದು ಕಾಲು ಇಂಚಿನಷ್ಟು. ಮಧ್ಯದಲ್ಲಿ ನೋಡೋದಾತಂದರೆ ಹವಳ ಮತ್ತು ವೈಟ್ ಮುತ್ತು ಗ್ರೀನ್ ಮುತ್ತು ಕೊಟ್ಟು ಡಿಸೈನ್ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಮುದ್ದಾಗಿದೆ. ಮೂರನೇದಾಗಿ ನೋಡೋದಾತಂದರೆ ಸಿಲಿಂಡ್ರ್ ಆಕಾರದಲ್ಲಿ ಹವಳ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಮುಸ್ಕಿ ಡಿಸೈನ್ ಕೊಟ್ಟು ಒಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿ ಕೂಡ ಇದೆ.
ಹಾಗೆ ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಒಂದು ಸರ ನೀವು ಯಾವ್ದು ಬೇಕಾದರೂ ತೊಗೊಂಡು ಐದುನೂರು ರೂಪಾಯಿ ಆಗುತ್ತೆ. ಬ್ಯಾಕಲ್ಲಿ ನೋಡೋದಾತಂದರೆ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರದ್ದ ಒಂದು ಮೂವತ್ತು ಇಂಚು ಬರುತ್ತೆ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಒಂದು ಸರಕ್ಕೆ ಐದುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಮೂರು ಸರಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡರ್ ಮಾಡಬೇಕಾದ್ರೆ ಕಳಿಸ್ಬಿಟ್ಟು ಆರ್ಡರ್ ಮಾಡಿ. ಇದು three gram gold coral set ಎಷ್ಟು ಮುದ್ದಾಗಿದೆ ನೋಡ್ಬೋದು. ನೋಡ್ತಾ ಇದ್ರೇ ತೊಗೋಬೇಕನ್ಸುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಫಸ್ಟ್ ಸ್ಟೆಪ್ಪಲ್ಲಿ ಬರೀ ಹವಳ ಮಾತ್ರ ಕೊಟ್ಟಿದ್ದಾರೆ. ಎರಡನೇ ಸ್ಟೆಪ್ಪಲ್ಲಿ ನೋಡೋದಾತಂದರೆ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕರ್ಬೂಜದ ಮಣಿಗಳನ್ನು ಹಾಕ್ತಾ ಹೋಗಿದ್ದಾರೆ. ಇಲ್ಲಿ ಕಾಸಿದೆ ನೋಡಿ, ಲಕ್ಷ್ಮಿ ಕಾಸಿಗೆ ಇಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಒಂದು ಏಳು ಲಕ್ಷ್ಮಿ ಡಿಸೈನಿನೋ ಪದಕ ಇದ್ದಾವೆ. ಹಾಗೆ ಅದು ಆದಮೇಲೆ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ಆ ಕಡೆ ಈ ಕಡೆ ಒಂದು ಪದಕ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಾಲ್ಕು ನಂಬರಲ್ಲಿ ಯಾವುದಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಸರ ಏನು ಮಸ್ತಾಗೈತೆ ನೋಡಿ. ಮಧ್ಯದಲ್ಲಿ ಒಂಥರ ಡೋಲ್ ಡಿಸೈನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಗೋಲ್ಡ್ ಮಣಿಗಳು, ಅದರಲ್ಲಿ ಡಿಸೈನ್ ಅಂತೂ ಮಸ್ತಾಗಿದಾವೆ ನೋಡ್ಬೋದು. ಒಂದು ನಾಲ್ಕು ಥರದ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಆ ಹವಳ ಪ್ಲಾಸ್ಟಿಕ್ ಹವಳ ಅಲ್ಲ, ಇವಾಗ ಬಂಗಾರಕ್ಕೇನು ಹವಳ ಯೂಸ್ ಮಾಡ್ತಾರೆ ನೋಡಿ, ಅದೇ ಹವಳ ಯೂಸ್ ಮಾಡಿರೋದು. ಕೆಳಗಡೆ ಆಡಿದಾವೆ ನೋಡಿ, ಅವನು ಕ್ಯಾಪ್ಸಿಕಮ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಮೇಲೆ ಸಿಲಿಂಡ್ರ್ ಆಕಾರದಲ್ಲಿ ಹವಳ ಕೊಟ್ಟಿದ್ದಾರೆ. ಮಸ್ತ್ ಅಂದ್ರೆ ಮಸ್ತ್ ಅದಾವು. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ಬರೀ ಸರ ಮಾತ್ರ ತೊಗೊಂಡ್ರೆ ಒಂಬೈನೂರು ರೂಪಾಯಿ ಆಗುತ್ತೆ. ನೀವು ಕಿವಿ ಓಲೆಗಳೇನಾದರೂ ತೊಗೊಂಡ್ರೆ ಅದ್ರ ಜೊತೆ ಸಾವಿರ ರೂಪಾಯಿ ಆಗುತ್ತೆ ನೋಡಿ. ನೀವು ಕಿವಿ ಓಲೆ ಅಷ್ಟೇ ಬೇಕಂದ್ರೂ ಕೂಡ ತೊಗೋಬೋದು, ಸರ ಅಷ್ಟೇ ಬೇಕಂದ್ರೂ ತೊಗೋಬೋದು. ಇಲ್ಲಿ ಮ್ಯಾಚ್ ಮಾಡ್ತಾ ಇರೋದು ಅಷ್ಟೇ. ಇದು ಸಿಂಪಲ್ಲಾಗಿ ಯೂಸ್ ಮಾಡೋರ್ಗಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಕೆಳಗಡೆ ನೋಡ್ಬೋದು ಹವಳ ಕೊಟ್ಟಿದ್ದಾರೆ. ಹಾಗೆ ಹವಳದ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಜುಮ್ಕಾ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಅಂತೂ ತುಂಬ ಚೆನ್ನಾಗಿದ್ದಾವೆ ಆಭರಣಗಳು ಮಾತ್ರ. ಇದ್ರ ಬೆಲೆ ಕೂಡ ಹೇಳ್ತೀನಿ ನೋಡಿ, ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಕಿವಿ ಓಲೆಗಳು ಮತ್ತು ಸರ ಸೇರಿಬಿಟ್ಟು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಇದ್ರ ಬೆಲೆನೂ ಕೂಡ ಜಾಸ್ತಿ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಉದ್ದ ಬಂದುಬಿಟ್ಟು ಇಪ್ಪತ್ನಾಲ್ಕು ಇಂಚಿದೆ ನೋಡಿ. ಇಪ್ಪತ್ನಾಲ್ಕು ಇಂಚ್ವರೆಗೂ ನೀವು ಇದನ್ನು ಸರನ ಹಾಕ್ಕೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು. ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಸರ, ಇಲ್ಲತ್ತಂದರೆ ನೀವು ಮೋಹನ್ ಮಾಲ ಅಂತಲೂ ಕರಿಬೋದು. ಇಲ್ಲಿ ಜಾಸ್ತಿ ಕರ್ಬೂಜದ ಮಣಿಗಳನ್ನು ಜಾಸ್ತಿ ಹಾಕಿದ್ದಾರೆ ನೋಡ್ಬೋದು. ಒಂದು ನಾಲ್ಕೇ ನಾಲ್ಕು ಸಿಲಿಂಡ್ರ್ ಆಕಾರದಲ್ಲಿ ಹವಳಗಳನ್ನು ಹಾಕಿದ್ದಾರೆ. ನೋಡೋಕ್ಕಂತೂ ತುಂಬ ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಮೂರು ಗುಂಡುಗಳನ್ನು ತುಂಬ ಡಿಸೈನ್ ಆಗಿ ಕೊಟ್ಟಿದ್ದಾರೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ನಾನಿವಾಗ ಇದನ್ನು ಸರನ ಎರಡು ಥರ ಹಾಕ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ಶಾರ್ಟಾಗಿ ಚೌಕರ್ ಥರನೂ ಯೂಸ್ ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಥ್ರೆಡ್ ಇದೆ ನೋಡಿ, ಅದನ್ನು ಕರೆಕ್ಟಾಗಿ ಥ್ರೆಡ್ಡು ಕಾಣದೇ ಇರೋಂಗೆ ಹಾಕ್ಕೊಂಡ್ರೆ ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಒನ್ನು ನೀವು ಲೆಂತ್ ನೋಡಿಬಿಟ್ಟು ಹಾಕ್ಕೋಬೋದು ನೋಡಿ, ಇಷ್ಟುದ್ದ ಕಾಣಿಸುತ್ತೆ. ಸ್ವಲ್ಪ ಥ್ರೆಡ್ಡು ಹಿಂದೆ ಬಿಟ್ಟು ಹಾಕ್ಕೊಂಡ್ರೆ ಉದ್ದ ಕೂಡ ಕಾಣಿಸುತ್ತೆ. ಇದು ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ three gram gold coral set ನೋಡಿ. ಇವತ್ತು ನಾನು ತುಂಬ ಹವಳದ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಹಾಗೆ ಇಲ್ಲಿ ಕೆಳಗಡೆ ಗುಂಡುಗಳನ್ನು ಕೊಟ್ಟಿದ್ದಾರೆ, ಕರ್ಬೂಜದ ಮೈ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಮೇಲೆ ನೋಡೋದಾತಂದರೆ ಹವಳಗಳನ್ನು ಕೊಟ್ಟಿದ್ದಾರೆ, ಅದ್ರ ಮಧ್ಯದಲ್ಲಿ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಗುಂಡುಗಳನ್ನು ಹಾಕಿದ್ದಾರೆ, ಮೇಲೆ ಹವಳ ಕೂಡ ಹಾಕಿದ್ದಾರೆ ನೋಡ್ಬೋದು. ಆ ಗುಂಡುಗಳನ್ನು ನೋಡ್ಬೋದು ನೀವು, ಒಂದಕ್ಕಿಂತ ಒಂದು ಡಿಸೈನ್ ಸೂಪರ್ ಆಗಿದ್ದಾವೆ. ಜೂಮ್ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ಡಿಸೈನ್ ಇದಾವೆ ಅಂತ ಹೇಳ್ಬಿಟ್ಟು. ಇಲ್ಲಿ ದೂರ ಹಿಡ್ಕೊಂಡ್ರೆ ಕಾಣಿಸೋದಿಲ್ಲ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತಾರೆ ನೋಡಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಡಿಸೈನ್ ಅಂತೂ ಹೆವಿಯಾಗಿದೆ ಇದು ಕಿವಿ ಓಲೆದು. ನಿಮಗೆ ಬರೀ ಕಿವಿ ಓಲೆಗಳು ಮಾತ್ರ ಬೇಕಂದ್ರೂ ನೀವು ಆರ್ಡ್ರ್ ಮಾಡಿಬಿಟ್ಟು ತರಿಸ್ಕೋಬೋದು. ನನಗೆ ಕಿವಿ ಓಲೆಗಳು ಬೇಡ, ಬರೀ ಸರ ಮಾತ್ರ ಬೇಕು ಅಂದರೂ ಕೂಡ ನೀವು ತೊಗೋಬೋದು. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಮೋಹನ್ ಮಾಲಾ ಅಂತ ಕರಿಬೋದು. ಇದಕ್ಕೆ ಮೋಹನ್ ಮಾಲಾ ಇಲ್ಲತ್ತಂದರೆ ನೀವು ಹವಳದ ಸರ ಅಂತ ಅನ್ನೋದ್ರು ಕರೀರಿ. ಇದು ನೋಡ್ಬೋದು, ಇಲ್ಲಿ ನೀವು ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಾರ್ಟಿಂಗಲ್ಲಿ ಒಂದು ಗುಂಡು ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಕಮಲದ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟು ಮತ್ತೆ ಮೇಲೆ ಚಿಕ್ಕದಾಗಿರುವಂಥ ಕಮಲದ ಹೂವಿನ ಡಿಸೈನ್ ಕೊಟ್ಟಿದ್ದಾರೆ ಗುಂಡಿನ ಮೇಲೆ. ಮತ್ತೆ ಒಂದು ಹವಳ ಕೊಟ್ಟು ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ ನೋಡಿ ಡಿಸೈನ್ಸ್ನ. ತುಂಬ ಚೆನ್ನಾಗಿ ಕೂಡ ಇದೆ, ಎಷ್ಟು ಮಸ್ತಾಗೈತಂದ್ರೆ ಹಾಕ್ಕೊಂಡ್ರೆ ಹೆಂಗಿರ್ತೈತೆ ನೋಡ್ರಿ, ಈ ಥರ ಕಾಣಿಸುತ್ತೆ. ಇಲ್ಲಿ ಡ್ರೆಸ್ ಮೇಲೆ ಹಾಕಿದ್ದಾರೆ, ಸ್ಯಾರಿ ಮೇಲೆ ಇದನ್ನು ಒಂದೇ ಹಾಕಿದರೆ ಸಾಕು, ಕೊರಳು ತುಂಬೋಗ್ಬಿಡುತ್ತೆ ನೋಡಿ. ಅವ್ರಿಗೆ ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದನ್ನು ಕೂಡ ನೀವು ಶಾರ್ಟ್ ಆಗಿ ಮಾಡ್ಕೋಬೋದು, ಸ್ವಲ್ಪ ಉದ್ದಾಗಿ ಕೂಡ ಹಾಕ್ಕೋಬೋದು. ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತ್ರೀ ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥ ನೆಕ್ಲೆಸ್ ನೋಡ್ರಿ, ಎಷ್ಟು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗು ಹವಳ ಕೊಟ್ಟಿದ್ದಾರೆ, ಹವಳ ಆದ ನಂತರ ಇಲ್ಲಿ ಕರ್ಬೂಜದ ಮಣಿಗಳನ್ನು ಬಳಸಿದ್ದಾರೆ. ಇಲ್ಲಿ ನೋಡೋದಾತಂದರೆ ಕೆಳಗಡೆ ನೋಡ್ಬೋದು, ಕಾ ಲಕ್ಷ್ಮೀ ಕಾಸಿನ ಡಿಸೈನ್ ಏನಿದೆ ಅಲ್ಲಿ ಹವಳ ಕೊಟ್ಟು ಹವಳಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇಲ್ಲಿ ಬಳಸಿರುವಂಥ ಹವಳ ಮತ್ತು ಕರ್ಬೂಜದ ಮಣಿ ಒರಿಜಿನಲ್ ಆಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಅದರ ತಕ್ಕಂಗೆ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಜುಮ್ಕ ಮೇಲೆ ಹವಳ ಕೊಟ್ಟಿದ್ದಾರೆ, ಕೆಳಗಡೆ ಚಿಕ್ಕದಾಗಿರುವಂಥ ಜುಮ್ಕ ಕೊಟ್ಟಿದ್ದಾರೆ. ಹಿಂದೆ ತಿರುಪ ಇರುತ್ತೆ ನೋಡಿ, ಫ್ರೆಶಿಂಗ್ ಇರೋದಿಲ್ಲ, ತಿರುಪ ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಇದು ನೋಡಿ ಕೋರಲ್ ಸೆಟ್ಟು ಏನು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕೂಡ ಇದೆ. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ ಇದು ಕೋರಲ್ ಸೆಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಏನು ಮಸ್ತಾಗಿದಾವಲ್ವ ಕಿವಿ ಓಲೆಗಳು. ಹಾಗೆ ಇಲ್ಲಿ ಆ ಸರ ನೋಡೋದಾತಂದರೆ ಸ್ಟಾರ್ಟಿಂಗಲ್ಲಿ ಸಿಲಿಂಡರ್ ಆಕಾರದಲ್ಲಿ ಹವಳ ಕೊಟ್ಟಿದ್ದಾರೆ. ನಂತರ ದೊಡ್ಡದಾಗಿರುವಂಥ ಗುಂಡುಗಳನ್ನು ಕೊಟ್ಟು ಮತ್ತು ಚಿಕ್ಕದಾಗಿರುವಂಥ ಹವಳ ಕೊಟ್ಕೋತಾ ಹೋಗಿದ್ದಾರೆ ನೋಡಿ. ಸ್ಟಾರ್ಟಿಂಗಲ್ಲಿ ಒಂದಿಷ್ಟು ಗುಂಡು ಹವಳ ಕೊಟ್ಟು ಅದರಾದ್ಮೇಲೆ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಹಾಗೆ ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸರ ಮತ್ತು ಕಿವಿ ಓಲೆಗಳು ಸೇರಿಬಿಟ್ಟು ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ಬೇಕಾದರೆ ನಮಗೆ ಸರ ಬೇಡ, ಬರೀ ಕಿವಿ ಓಲೆಗಳು ಮಾತ್ರ ಬೇಕಂದರೂ ಕೂಡ ನೀವು ತೊಗೋಬೋದು. ಇಷ್ಟ ಆಯ್ತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಚೋಕರ್ ನೋಡ್ರಿ. ಮೊದಲಿತ್ತು ನೋಡಿ, ಅದಕ್ಕಿಂತ ಒಂದು ಸ್ವಲ್ಪ ಇದು ಚೇಂಜ್ ಇದೆ. ಹಾಗೆ ಇದ್ರ ಮ್ಯಾಚಿಂಗ್ ಅದೇ ಥರನೇ ಇಲ್ಲಿ ಕಿವಿ ಓಲೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಏನು ಡಮರು ಶೇಪಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ, ಅದರಲ್ಲಿ ಲಕ್ಷ್ಮಿ, ಗಣಪತಿ ಎಲ್ಲ ಥರದ ಡಿಸೈನ್ ಕೊಟ್ಟಿದ್ದಾರೆ. ಜೂಮ್ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ ಅದು ನೋಡಿ, ಒಂದೊಂದು ಕಾಣಿಸ್ತಾ ಇರ್ಬೋದು. ಅದ್ರ ಪಕ್ಕದಲ್ಲಿ ಚಕ್ರ ಕೊಟ್ಟು ಹವಳ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಒಂಥರ ಡಿಸೈನ್ ಇದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಇವತ್ತು ಹವಳದ ಸರಗಳು ಮಾತ್ರ. ಇದು ಕೂಡ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಬ್ಯಾಕಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡಿ ಹಾಕ್ಕೋಬೋದು. ಮೇಲೇನಾದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ಕೆಳಗಡೆ ನಾದರೂ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಇರುತ್ತೆ ನೋಡಿ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳು ಕೊಟ್ಟಿದ್ದಾರೆ ನೋಡಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾ ಇದ್ದಾವೆ. ಕಿವಿ ಓಲೆಗೆ ತಿರ್ಪ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಥರ ಕೂಡ ಕಾಣಿಸುತ್ತೆ.
ಇದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಹವಳದ ಶಾರ್ಟ್ ನೆಕ್ಲೆಸ್ ನೋಡ್ರಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದನ್ನು ನೋಡಿದ ತಕ್ಷಣ ತಗೋಬೇಕನ್ಸುತ್ತೆ. ಯಾಕೆ ಹೇಳಿ, ಪದಕ ಹಂಗಿದಾವೆ ನೋಡಿ. ಆ ಶಾರ್ಟ್ ನೆಕ್ಲೆಸಲ್ಲಿ ಒಂದು ಐದು ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನಾನಿಲ್ಲಿ ನಿಮಗೆ ಜೂಮ್ ಹಾಕಿ ಕೂಡ ತೋರಿಸ್ತೀನಿ ನೋಡಿ, ಪದಕದ ಡಿಸೈನ್ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ಪದಕದಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮೇಲೆ ಒಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಹಾಗೆ ಅದ್ರ ಪಕ್ಕದಲ್ಲಿ ಕರ್ಬೂಜದ ಮಣಿ ಕೊಟ್ಟು ಹವಳಕ್ಕೆ ಕ್ಯಾಪ್ ಕೊಟ್ಟಿದ್ದಾರೆ. ಕೊಟ್ಕೊಳ್ತಾ ಹೋಗಿದ್ದಾರೆ ನೋಡ್ಬೋದು. ಒಂದು ಕರ್ಬೂಜದ ಮಣಿ ಹಾಕಿದ್ದಾರೆ, ಹಾಗೆ ಒಂದು ಹವಳ ಹಾಕಿದ್ದಾರೆ. ಮಸ್ತ್ ಅಂದ್ರೆ ಮಸ್ತ್ ಕಾಣ್ಸಕ್ಕೆ ಕುಂತೈತೆ ನೋಡ್ರಿ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಒಂದು ಐದು ಏನು ಪದಕ ಕೊಟ್ಟಿದ್ದಾರೆ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಯಾಕೆ ರೇಟ್ ಜಾಸ್ತಿ ಇಲ್ಲಿ ಅಂತಂದರೆ ಒಂದೊಂದು ಮಣಿಗಳು ಕೂಡ ಒರಿಜಿನಲ್ ಆಗಿರ್ತವೆ. ಅದಕ್ಕೋಸ್ಕರ ನಾನು ಆವಾಗಲೇ ತೋರಿಸಿರೋದು ಪದಕದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದರು. ಇಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ, ಗ್ರೀನ್ ಕಲರ್ ಸ್ಟೋನ್ ಇದೆ ಅಲ್ವಾ. ಇವೆರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಕೊಟ್ಟಿದ್ದೀನಿ ನೋಡಿ. ಆ ನಾಲ್ಕು ನಂಬರಲ್ಲಿ ನೀವು ಜಸ್ಟ್ ವಾಟ್ಸಪ್ಪಲ್ಲಿ ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಸ್ಕ್ರೀನ್ ಶಾಟ್ ಹೊಡೆದಿರ್ತೀರಿ ನೋಡಿರಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇವೆರಡರಲ್ಲಿ ನೀವು ಯಾವುದು ತೊಗೊಂಡ್ರೂ ಕೂಡ ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗಿರುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ವಾವ್, ಇದನ್ನು ನೋಡ್ರಿ ಏನು ಯೂನಿಕ್ಕಾಗಿ ಕಾಣಿಸ್ತಾ ಇದೆ ಕೋರಲ್ ಸೆಟ್ ಅಂತ ಹೇಳ್ಬಿಟ್ಟು. ರಾಜ ರಾಣಿ ಯೂಸ್ ಮಾಡುವಂಥ ಒಂದು ಕೋರಲ್ ಸೆಟ್ ಅಂತಲೇ ಹೇಳ್ಬೋದು. ಸೇಮ್ ಟು ಸೇಮ್ ಬಂಗಾರದ ಥರನೇ ಇಲ್ಲಿ ಹೊಳಿತಾ ಇದೆ ಇದು, ಮಸ್ತಾಗೈತಲ್ವ. ಇಲ್ಲಿ ನೀವು ನೋಡ್ಬೋದು ಒಂದೊಂದು ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ, ಅದೆಲ್ಲ ಒರಿಜಿನಲ್ ಆಗಿದೆ. ಆನಂತರ ಇಲ್ಲಿ ಪಕ್ಕದಲ್ಲಿ ಒಂದೊಂದು ಗೋಲ್ಡ್ ಚಕ್ರ ಡಿಸೈನಲ್ಲಿ ಮಣಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದೊಂದು ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪದಕ ಎಷ್ಟಿದಾವೆ ಅಂದರೆ ಒಂದು ಆರು ಪದಕ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಫ್ರೆಶಿಂಗ್ ಇರುತ್ತೆ, ತಿರುಪ ಇರೋದಿಲ್ಲ. ಬ್ಯಾಕಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಕೂಡ three gram gold coral set. ಇದು ಕೂಡ ಎಷ್ಟು ಮಸ್ತಾಗಿದೆ ನೋಡ್ಬೋದು, ತುಂಬ ಚೆನ್ನಾಗಿದೆ ಅಲ್ವಾ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಆರ್ಡ್ರ್ ಮಾಡಿ, ಕಾಲ್ ಅದು ಮಾಡಿದರೆ ಇವರು ಪಿಕ್ ಮಾಡೋದಿಲ್ಲ. ಇದು ಕೂಡ three gram gold coral set. ಇಲ್ಲಿ ಬರೀ ನಾಲ್ಕು ಮಾತ್ರ ಹವಳ ಕೊಟ್ಟಿದ್ದಾರೆ ನೋಡಿ. ನಂತರ ಇಲ್ಲಿ ಜೋಮಾಲಾಗೆ ಏನು ಗುಂಡುಗಳನ್ನು ಯೂಸ್ ಮಾಡ್ತಾರೆ ಅದೇ ಗುಂಡುಗಳನ್ನು ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ. ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ನಾನಿಲ್ಲಿ ಕಿವಿ ಓಲೆಗಳನ್ನು ತೋರಿಸ್ತೀನಿ ನೋಡಿ. ಈ ಸರಕ್ಕೆ ಎಷ್ಟು ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ ನೋಡ್ಬೋದು. ಕಿವಿ ಓಲೆಗೆ ಹಿಂದೆ ತಿರ್ಪ ಕೂಡ ಕೊಟ್ಟಿದ್ದಾರೆ. ಏನು ಮಸ್ತ್ ಐತಲ್ವ. ಕಿವಿ ಓಲೆಗಳನ್ನ ನೋಡಿದ್ರೇ ಅರ್ಧ ಈ ಒಡವೆನ ತಗೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿದೆ. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ನೀವು ತೊಗೋಬೋದು. ಇಲ್ಲಿ ನೀವು ನೀರಿಗೆ ಹಾಕದೆ ಯೂಸ್ ಮಾಡಿದರೆ ಹತ್ತು ವರ್ಷ ಆದರೂ ಈ ಸರಗಳು ಏನೂ ಆಗೋದಿಲ್ಲ ನೋಡಿ. ನಿಮ್ಮ ಕೈಯಲ್ಲಿರುತ್ತೆ, ಹೆಂಗೆ ಯೂಸ್ ಮಾಡ್ಕೋತೀರ ಹಾಗೆ ನೀವು ಆಭರಣಗಳನ್ನು ಇಟ್ಕೋಬೋದು. ಇದು three gram gold coral set. ಇಲ್ಲಿ ಸರ ಮತ್ತು ಬಳೆ ಕಿವಿ ಓಲೆಗಳನ್ನು ಮೂರು ಕೂಡ ಇಲ್ಲಿ ಮಿಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಈ ಸರದಲ್ಲಿ ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಆ ಪದಕಕ್ಕೆ ಇಲ್ಲಿ ಹವಳ ಕೊಟ್ಟಿದ್ದಾರೆ. ಒಂದು ಮೂರು ಸ್ಟಾರ್ಟಿಂಗಲ್ಲಿ ಹವಳ ಕೊಟ್ಟು ನೆಕ್ಸ್ಟು ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೂಡ ಹಾಕ್ತಾ ಇದ್ದಾರೆ ನೋಡಿ. ಆ ಸರಕ್ಕೆ ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿದ್ದಾರೆ. ನಂತರ ಅದ್ರ ಮ್ಯಾಚಿಂಗಲ್ಲೇ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಐತೆ ಜುಮ್ಕಾ ಮಾತ್ರ. ನೆಕ್ಸ್ಟು ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳನ್ನು ಸೈಜ್ ಕರೆಕ್ಟಾಗಿ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಬೇಕಾಗತ್ತೆ. ಇದನ್ನು ಸೆಟ್ ನೋಡಿದರೆ ಇವಾಗಲೇ ತೊಗೋಬೇಕನ್ಸುತ್ತೆ ಅಲ್ವಾ? ಹಾಗೆ ಇಲ್ಲಿ ಕಿವಿ ಓಲೆಗಳು ತಿರ್ಪ ಕೂಡ ಕೊಟ್ಟಿದ್ದಾರೆ. ಈ ಸರದ ಉದ್ದ ಇಪ್ಪತ್ನಾಲ್ಕು ಇಂಚ್ ಇರುತ್ತೆ ನೋಡಿ. ನೀವು ಅಡ್ಜಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಹಾಗೆ ಇವೆಲ್ಲ ಮೂರದರ ಬೆಲೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಮುತ್ತಿನ ಸರ ನೋಡ್ರಿ. ಯಾಕೆ ಹಂಗಂತ ಇದ್ದೀನಂದರೆ ಇಲ್ಲಿ ಹವಳ ಮತ್ತು ಮುತ್ತುಗಳನ್ನು ಬಳಸಿದ್ದಾರೆ. ಹಾಗೆ ಇಲ್ಲಿ ಪದಕ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪದಕದ ಕೆಳಗಡೆ ಇಲ್ಲಿ ನೋಡ್ಬೋದು ಚಿಕ್ಕದಾಗಿರುವಂಥ ಹವಳಗಳನ್ನು ಕೊಟ್ಟಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ ನೋಡಿ. ಹಾಗೆ ಆ ಪದಕದ ನಂತರ ಇಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟು ಒಂದು ಮೂರು ಹವಳ ಕೊಡ್ತಾ ಹೋಗಿದ್ದಾರೆ ಸ್ಟಾರ್ಟಿಂಗಲ್ಲಿ. ಆನಂತರ ಮತ್ತೆ ವೈಟ್ ಮುತ್ತು ಕೊಟ್ಟು ಇಲ್ಲಿ ನಂತರ ಹಾರ್ಟ್ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಹಾರ್ಟಲ್ಲಿದೆ ಅವೆಲ್ಲನೂ, ಫಿನಿಶಿಂಗ್ವರೆಗೂ ಹಾರ್ಟ್ ಡಿಸೈನಲ್ಲೇ ಇದೆ. ಸ್ಟಾರ್ಟಿಂಗ್ ಮಾತ್ರ ಹವಳ ಮುತ್ತು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು, ನೋಡಿದ್ರೇ ತೊಗೋಬೇಕನ್ಸುತ್ತೆ. ಹಾಗೆ ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಕಾಸಿನ ಲಾಂಗ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗೈತಲ್ಲ. ನೀವು ಉದ್ದ ಕೂಡ ಹಾಕ್ಕೋಬೋದು ಇದನ್ನು. ಹಾಗೆ ಇಲ್ಲಿ ನೋಡ್ಬೋದು ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಏಳು ಪದಕ ಕೊಟ್ಟಿದ್ದಾರೆ ನೋಡಿ, ಲಕ್ಷ್ಮಿ ಕಾಸಿನ. ಅದ್ರ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೂಡ ಹಾಕ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಇಲ್ಲಿ ನಾನು ಕಿವಿ ಓಲೆಗಳನ್ನು ತೋರಿಸ್ತೀನಿ ನೋಡಿ, ಏನು ಮಸ್ತಾಗಿದಾವೆ ಅಂತೇಳ್ಬಿಟ್ಟು. ನನಗಂತೂ ಕಿವಿ ಓಲೆಗಳು ತುಂಬ ಇಷ್ಟ ಆಯಿತು. ಯಾಕಂದರೆ ಆ ಹವಳ ಕೊಟ್ಟಿದ್ದಾರೆ ನೋಡಿ, ಇದನ್ನು ಕ್ಯಾಪ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಿಂದೆ ತಿರ್ಪ ಇರುತ್ತೆ, ಪ್ರೆಷಿಂಗ್ ಇರೋದಿಲ್ಲ, ತಿರ್ಪ ಇರುತ್ತೆ ನೋಡಿ. ಹಾಗೆ ಇದ್ರ ಬೆಲೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಸ್ಟಾರ್ಟಿಂಗಲ್ಲಿ ಹವಳ ಕೊಟ್ಟಿದ್ದಾರೆ, ನಂತರ ಇಲ್ಲಿ ಗ್ರೀನು ಮತ್ತು ಬ್ಲ್ಯಾಕ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದು ನೋಡಿದರೆ ಬಟ್ಟೆಗೆಲ್ಲಾದರೂ ಸಿಕ್ಕಾಕೊಳ್ಳುತ್ತೆ ಅನಿಸುತ್ತೆ, ಆದರೆ ಬಟ್ಟೆಗದು ಸಿಕ್ಕಾಕೊಳ್ಳಲ್ಲ. ಇದ್ರ ಬೆಲೆ ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ಯಾವ್ದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಮೂರು ಥರದ ಕಲರ್ ಕೂಡ ಸಿಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.